ಲಾರ್ಡ್ ಎಲ್ಲರಿಗೂ Jesus my life M S ಚಾನಲನ್ನು ನೋಡುತ್ತಿರುವಂಥ ನನ್ನ ಎಲ್ಲ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಮೂರು ವರ್ಷದ ಮಗು ದೇವರನ್ನು ದರ್ಶನದಲ್ಲಿ ನೋಡಿದಾಗ ಆಕೆಯ ಜೀವನ ಹೇಗೆ ಬದಲಾಯಿತು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡುತ್ತಿರುವಂಥವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ. ಜೊತೆಗೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ದೇವರು ಮನುಷ್ಯರಿಗೆ ಬೇಕಾದ ಶಕ್ತಿಯನ್ನು ಸಾಮರ್ಥ್ಯವನ್ನು ಅನುಗ್ರಹಿಸುತ್ತಾರೆ. ಅದರ ಜೊತೆಯಲ್ಲಿ ವಿಶೇಷತೆಗಳನ್ನು ಅನುಗ್ರಹಿಸುತ್ತಾರೆ. ಆದರೆ ಬದುಕುವುದು, ಜೀವಿಸುವುದು, ಗೆಲ್ಲುವುದು ಕೈಯಲ್ಲಿ ಆಗದೇ ಇರುವವರು ಇದ್ದಾರೆ. ಇಲ್ಲದನ್ನು ಊಹಿಸಿಕೊಂಡು ಮೂಢನಂಬಿಕೆಗಳನ್ನು ನಂಬುತ್ತಾ ಹಣೆ ಬರಹವನ್ನು ನಂಬುತ್ತಾ ಇರುತ್ತಾರೆ. ಆದರೆ ಅದೆಲ್ಲವೂ ನಿಜವಲ್ಲ ಎಂದು ತಿಳಿಯುವಷ್ಟರಲ್ಲಿ ಅವರ ಜೀವನ ಮುಗಿದು ಹೋಗುತ್ತದೆ. ಆದರೆ ಅಂತಹ ನಂಬಿಕೆಗಳಲ್ಲೇ ಬದುಕುತ್ತಾ ಅವರಿಗೆ ಇರುವ ಶಕ್ತಿಯನ್ನು ಉಪಯೋಗಿಸಿಕೊಳ್ಳದೆ ಕೆಟ್ಟು ಹೋಗುತ್ತಿರುವವರು ಜಗತ್ತಿನಲ್ಲಿ ಹೆಚ್ಚು ಜನರು ಇದ್ದಾರೆ. ಹಾಗೆ ಆಗದೆ ದೇವರು ನಿಜವಾಗಲೂ ವಿಶೇಷತೆಗಳನ್ನು ವರಗಳನ್ನು ಕೊಡಬೇಕು ಎಂದುಕೊಂಡರೆ ಹೇಗೆ ಇರುತ್ತದೆ ಎಂದುಕೊಂಡಾಗ ಅದನ್ನೇ ನಾನು ಹೇಳಲು ಹೋಗುತ್ತಿದ್ದೇನೆ. ಆ ವ್ಯಕ್ತಿ akiane Kramarik, ಆಕೆಯ ಹೆಸರು akiane Kramarik. ಇರುವ ಸ್ಥಳ ಅಮೆರಿಕದಲ್ಲಿರುವ ಚಿಕಾಗೋ. ಅದ್ಯಾಗೋ ಈಕೆಯ ಬಗ್ಗೆ ಹೇಗೆ ಪ್ರಾರಂಭಿಸಬೇಕು ಎಂಬುದು ನನಗೆ ಅರ್ಥವಾಗುತ್ತಿಲ್ಲ. ಯಾಕೆ ಎಂದರೆ akiane Kramarik ಒಳ್ಳೆಯ ಕವಿ, ಹಾಗೆ ಕವಿತೆಗಳನ್ನು ಬರೆಯುತ್ತಾಳೆ ಎಂದು ಹೇಳಲ, ಇಲ್ಲವೆಂದರೆ ಪಿಯಾನೋ ತುಂಬ ಚೆನ್ನಾಗಿ ಬಾರಿಸುತ್ತಾಳೆ ಎಂದು ಹೇಳಲ, ಹಾಗೆ ಕೈವೃತ್ತಿಯನ್ನು ಮಾಡುವ ಒಳ್ಳೆ ವ್ಯಕ್ತಿ, ಹಾಗೆ ಒಳ್ಳೆಯ ಫ್ಯಾಷನ್ ಡಿಸೈನರ್ ಎಂದು ಹೇಳಲ, ಒಂದು ಒಳ್ಳೆಯ ಟೂರಿಸಂ ಎಂದು ಹೇಳಲ, ಅಷ್ಟೇ ಅಲ್ಲದೆ ಸಂಗೀತ ಸಂಯೋಜಕ ಎಂದು ಹೇಳಲ. ಈ ರೀತಿಯಾಗಿ ಎಷ್ಟು ಹೇಳಬೇಕು ಎಂದರೆ ಇವುಗಳಿಗೆ ಎಲ್ಲವುಗಳಿಗಿಂತಲೂ ಒಬ್ಬ ಮಹಾನ್ ಚಿತ್ರಕಲೆ ಎಂದು ಹೇಳಲ. ಯಾವುದನ್ನು ಹೇಳಬೇಕು ತಿಳಿಯುತ್ತಿಲ್ಲ. ಯಾಕೆ ಎಂದರೆ ದೇವರು ಎಲ್ಲ ವರಗಳನ್ನು ಕೊಟ್ಟು ಬಿಟ್ಟಿದ್ದಾರೆ. ಮಲ್ಟಿ ಟ್ಯಾಲೆಂಟ್ ಪರ್ಸನ್ ಎಂದು ಒಂದು ಮಾತಿನಲ್ಲಿ ಹೇಳಬಹುದು. ಹೋಗಲಿ, ಅವು ಎಲ್ಲವೂ ಹೇಗೆ ಬಂದವು ಎಂದರೆ ಸಹಜ ಸಿದ್ಧವಾಗಿಯೇ ಬಂದವು. ಎಲ್ಲಿಯೂ ತರಬೇತಿ ತೆಗೆದುಕೊಳ್ಳಲಿಲ್ಲ, ಯಾರೂ ಹೇಳಿಕೊಡಲಿಲ್ಲ. ಸರಿ, ಯಾವ ರೀತಿಯಾಗಿ ಬಂದವು? ಅದು ಆಶ್ಚರ್ಯ. ನೀವು ಅವರ ಕಥೆಯನ್ನು ನಿಜವಾಗಿಯೂ ಕೇಳಿದರೆ ತುಂಬ ಒಳ್ಳೆಯ ರೀತಿ ಅನುಭವವಾಗುತ್ತದೆ, ತುಂಬ ಚೆನ್ನಾಗಿ ಇಷ್ಟವಾಗುತ್ತದೆ. ಅವರ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳುತ್ತೀರಾ. ಒಳ್ಳೆಯ ಪ್ರತಿಭಾವಂತೆ. ಈಕೆಗೆ ಇನ್ನೊಂದು ಶ್ರೇಷ್ಠವಾದ ಶಕ್ತಿ ಕೂಡ ಇದೆ. ಅದೇ ಇವುಗಳಿಗೆ ಮೂಲವಾಗಿದೆ. ಅದೇ ವಿಷನ್ಸ್, ದರ್ಶನಗಳು. ಕಣ್ಣುಗಳಲ್ಲಿ ದೇವರನ್ನು ನೋಡಲಾರೆವು. ಭೂಮಿಯ ಮೇಲೆ ಇರುವ ಮನುಷ್ಯರೆಲ್ಲರಿಗೂ ಅದು ಸಾಧ್ಯವಾಗದೆ ಹೋಗಬಹುದೇನೋ.
ಆದರೆ ದೇವರು ಎಂಬ ಪದವೂ ಕೂಡ ಹೇಳಲು ಯಾವ ಮಾತ್ರವೂ ಇಷ್ಟಪಡದಂತಹ ಕುಟುಂಬದಲ್ಲಿ ಹುಟ್ಟಿದಳು akiane Kramarik. ಈ ಅಕಿಯಾನ ದೇವರು ಎಂದರೆ ಅಸಹ್ಯ ಪಡುವಂತಹ ಬಡ ಕುಟುಂಬದಲ್ಲಿ ಹುಟ್ಟಿದಳು. ಆ ಕುಟುಂಬ ಚಿಕಾಗೋದಲ್ಲಿ ಇರುವ ಒಂದು ಬಡ ಕುಟುಂಬ. ತಾಯಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದಳು, ತಂದೆ ಅಡುಗೆ ಕೆಲಸ ಮಾಡಿಕೊಂಡು ಬದುಕುತ್ತಿದ್ದರು. ಓದಿಸಲು ಸೌಲಭ್ಯ ಸೌಕರ್ಯಗಳು ಇಲ್ಲದಂತಹ ಕುಟುಂಬವಾಗಿತ್ತು. ಅಕಿಯಾನ ಓದಿಕೊಳ್ಳಲು ಯಾವುದೇ ಸೌಕರ್ಯವಿರಲಿಲ್ಲ, ಅದಕ್ಕೆ ಓದಿಕೊಳ್ಳಲಿಲ್ಲ. ಆ ಕುಟುಂಬಕ್ಕೆ ಸ್ನೇಹಿತರು ಯಾರೂ ಇರಲಿಲ್ಲ, ಬಂಧುಗಳು ಯಾರೂ ಇರಲಿಲ್ಲ. ಒಂದು ಟಿ ವಿಯಾಗಲಿ ರೇಡಿಯೋ ಆಗಲಿ ಈ ರೀತಿಯ ಪರಿಸ್ಥಿತಿಯಲ್ಲಿ ಯಾವುದೂ ಇರಲಿಲ್ಲ. ಸುತ್ತಮುತ್ತ ಇರುವವರು ಕೂಡ ಅವರನ್ನು ಗಮನಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಷ್ಟೊಂದು ಬಡತನದಲ್ಲಿ ಇದ್ದಂತಹ ಕುಟುಂಬ. ಅಂತಹ ಬಡತನದಲ್ಲಿ ಇದ್ದಂಥ ಕುಟುಂಬಕ್ಕೆ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಬಂದಿತು ಎಂದರೆ, ಈ ಅಕಿಯಾನ ಮೂರು ನಾಲ್ಕು ವರ್ಷ ವಯಸ್ಸಿತ್ತು. ಮೂರು ನಾಲ್ಕು ವರ್ಷದವರೆಗೂ ಕೂಡ ಎಲ್ಲ ಮಕ್ಕಳಂತೆಯೇ ಬೆಳೆದಳು. ಆದರೆ ನಾಲ್ಕು ವರ್ಷ ಪ್ರಾಯದಲ್ಲಿ ಎಲ್ಲರಿಗೂ ದೂರವಾಗಿ ಒಂಟಿಯಾಗಿ ಕುಳಿತುಕೊಂಡು ಗಾಢವಾಗಿ ಯೋಚಿಸುತ್ತಿದ್ದಳು. ಅಕಿಯಾನನನ್ನು ನೋಡುತ್ತಿದ್ದ ತಂದೆ ತಾಯಿಗಳು ಯಾವುದಾದರೂ ಕಾಯಿಲೆ ಬಂದಿದೆಯಾ, ಇಲ್ಲವೆಂದರೆ ಖಿನ್ನತೆಗೆ ಒಳಗಾಗಿದ್ದಾಳಾ, ಯಾಕೆ ಹೀಗೆ ಒಬ್ಬಳೇ ಒಂಟಿಯಾಗಿ ಕುಳಿತುಕೊಳ್ಳುತ್ತಿದ್ದಾಳೆ ಎಂದು ಪ್ರಶ್ನಿಸಿದಾಗ ಆಕೆ ಅಮೋಘವಾದ ಒಂದಷ್ಟು ಮಾತುಗಳನ್ನು ಹೇಳಿದಳು. ನನಗೆ ದೇವಾದಿದೇವನು ಕಾಣಿಸಿದನು, ನಾನು ದೇವದೂತರನ್ನು ನೋಡಿದೆನು, ರೆಕ್ಕೆಗಳಿಂದ ಹಾರುವ ದೂತರು ನನಗೆ ಕಾಣಿಸುತ್ತಿದ್ದಾರೆ, ನಾನು ಪರಲೋಕವನ್ನು ನೋಡುತ್ತಿದ್ದೇನೆ, ಸ್ವರ್ಗದ ಅಂದವನ್ನು ನೋಡುತ್ತಿದ್ದೇನೆ ಎಂದು ಉತ್ತರ ಕೊಡುವಷ್ಟರಲ್ಲಿ ಎಲ್ಲರೂ ಆಶ್ಚರ್ಯಪಟ್ಟರು. ಹೀಗೆ ದೇವರನ್ನು ತನ್ನ ದರ್ಶನದಲ್ಲಿ ನೋಡಿದ ಅಕಿಯಾನ ಆ ಸಮಯದಲ್ಲಿ ಯಾವುದೋ ಲೋಕದಲ್ಲಿ ಇದ್ದಾಳೆ ಎಂದು ತಿಳಿಯುತ್ತಿದ್ದಳು. ತನ್ನ ಕಲ್ಪನೆಯಲ್ಲಿ ನೋಡಿದಂತಹ ದೃಶ್ಯಗಳನ್ನು ಚಾಕ್ಪೀಸನ್ನು ತೆಗೆದುಕೊಂಡು ಗೋಡೆಗಳ ಮೇಲೆ ವಿವಿಧ ಚಿತ್ರಗಳನ್ನು ಬರೆಯುತ್ತಿದ್ದಳು. ಚಿತ್ರಗಳಲ್ಲಿ ಯಾವುದೇ ವಿಧವಾದ ಅಭ್ಯಾಸವಿಲ್ಲದೆ ಇರುವ ಆಕೆಯು ತುಂಬ ಅಂದವಾಗಿ ಬರೆಯುವುದನ್ನು ನೋಡಿದಂಥ ತಂದೆ ತಾಯಿಗಳು ಅಕ್ಕಪಕ್ಕದಲ್ಲಿರುವವರು ಕೂಡ ನೋಡಿ ಇದೆಲ್ಲವೂ ದೇವರ ಗಿಫ್ಟ್ ಎನ್ನುತ್ತಿದ್ದರು. ಊಹೆ ಲೋಕವನ್ನು ತಿಳಿಯದ ಅತಿ ಚಿಕ್ಕ ವಯಸ್ಸಿನಲ್ಲಿ ಇದ್ದಂತಹ ಆಕೆಯು ಪರಲೋಕವನ್ನು ನೋಡುವುದು, ದೇವರನ್ನು ನೋಡುವುದು, ದೇವದೂತರನ್ನು ನೋಡುವುದು ಎಂದರೆ ಅಲ್ಲಿ ಇರುವವರೆಲ್ಲರಿಗೂ ಆಶ್ಚರ್ಯವಾಗುತ್ತಿತ್ತು, ನಂಬಲು ಸಾಧ್ಯವಾಗದೆ ಹೋಗುತ್ತಿತ್ತು. ಈ ರೀತಿಯಾಗಿ ಇದೆ ಎಂದರೆ ಯಾರು ನಂಬಲು ಅವಕಾಶವಿಲ್ಲ, ಆಶ್ಚರ್ಯ ಪಡುತ್ತಿದ್ದರು. ಆಕೆ ಆರು ವರ್ಷ ವಯಸ್ಸು ಬರುವಷ್ಟರಲ್ಲಿ ಆಕೆಯು ಆಯಿಲ್ ಪೇಂಟ್ನಿಂದ ಚಿತ್ರ ಬಿಡಿಸುವಷ್ಟು ಬೆಳೆದಿದ್ದಳು. ಕುಂಚವನ್ನು ಹಿಡಿದು ಗೊಂಬೆಯನ್ನು ಬರೆಯುವುದೆಂದರೇನು, ಯಾರ ಬಳಿಯಲ್ಲಿಯೂ ತರಬೇತಿ ತೆಗೆದುಕೊಳ್ಳಲಿಲ್ಲ. ತನಗೆ ತಾನೇ ಅದ್ಭುತವಾಗಿ ಚಿತ್ರಗಳನ್ನು ಬರೆಯುವುದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಆಕೆಯ ವಿಷಯದಲ್ಲಿ ಏಳು ವರ್ಷ ವಯಸ್ಸಿನಲ್ಲಿ ಚಿತ್ರಗಳ ಜೊತೆಯಲ್ಲಿ ಅಂದವಾದ ಕವನವನ್ನು ಬರೆಯುವುದನ್ನು ಪ್ರಾರಂಭಿಸಿದಳು. ನೂರಾರು ಭಾವನೆಗಳನ್ನು ಹೊಂದಿರುವ ಪದ್ಯಗಳನ್ನು ಪ್ರಪಂಚಾದ್ಯಂತ ಆ ಪದ್ಯಗಳನ್ನು ಓದುವಂತೆ ಬರೆದಿದ್ದಾಳೆ. ಮೂರು ವರ್ಷ ವಯಸ್ಸಿನಲ್ಲಿ ನೋಡಿದಂತಹ ಜೀಸಸ್ ಚಿತ್ರವನ್ನು ಏಳನೇ ವರ್ಷದ ವಯಸ್ಸಿನಲ್ಲಿ ಬಣ್ಣಗಳನ್ನು ಕುಚ್ಚಗಳನ್ನು ಬಳಸಿ ತನ್ನ ದೃಶ್ಯಗಳಲ್ಲಿ ನೋಡಿದಂತಹ ಜೀಸಸ್ ಚಿತ್ರವನ್ನು ಬರೆದು ಅದಕ್ಕೆ ಪ್ರಿನ್ಸ್ ಆಫ್ ಪೀಸಸ್ ಎಂದು ಹೆಸರಿಟ್ಟಳು. ತಾನು ಪರಲೋಕದಲ್ಲಿ ನೋಡಿದಂತಹ ವ್ಯಕ್ತಿ ಈತನೇ, ಈತನೇ ಜೀಸಸ್ ಎಂದು ಆತನ ಒರಿಜಿನಲ್ ಪಿಕ್ಚರನ್ನು ಡ್ರಾ ಮಾಡುವುದಕ್ಕೆ ಆಕೆಯು ಪ್ರಯತ್ನ ಮಾಡಿದ್ದಾಳೆ. ಬಣ್ಣಗಳು, ಕುಚ್ಚಗಳು, ಆಯಿಲ್ ಪೇಂಟನ್ನು ಬಳಸಿ ಬರೆದಂತಹ ಅದ್ಭುತವಾದ ಚಿತ್ರ ಪ್ರಿನ್ಸ್ ಆಫ್ ಪೀಸಸ್ ಆಗಿ ಬದಲಾಗಿದೆ. ಇಲ್ಲಿಯವರೆಗೂ ಕೂಡ ವರ್ಡ್ ಪಿಕ್ಚರ್ನಲ್ಲಿ ಅದು ಕೂಡ ಒಂದು ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಿ ನೋಡಿ, ಪ್ರಿನ್ಸ್ ಆಫ್ ಪೀಸಸ್ ಎಂದು ಸರ್ಚ್ ಮಾಡಿದ ಕೂಡಲೇ ಅಕಿಯಾನ ಬರೆದ ಜೀಸಸ್ ಚಿತ್ರ ಕಾಣಿಸುತ್ತದೆ. ಯಾವಾಗಲೂ ನಾವು ಬಳಸುತ್ತಿರುವ ಚಿತ್ರಗಳಂತೆ ಆಗದೆ ತಾನು ನೋಡಿದಂತಹ ದರ್ಶನದಲ್ಲಿ ಕಾಣಿಸಿದಂತಹ ಚಿತ್ರವನ್ನು ತುಂಬ ಜನರು ನೋಡಿ ಆಶ್ಚರ್ಯ ಪಡುತ್ತಿದ್ದಾರೆ. ಈಗಲೂ ಕೂಡ ಈ ಮಗು ಬರೆದ ಚಿತ್ರ ಪರಂಪರೆಯಲ್ಲಿ ಈ ಚಿತ್ರ ಮಾಸ್ಟರ್ ಪೀಸ್ ಆಗಿ ಉಳಿದು ಹೋಗಿದೆ. ಇದರಿಂದ ಈ ಮಗುವಿನ ಪ್ರಭಾವ ಮೂಲೆ ಮೂಲೆಗಳಿಗೆ ವ್ಯಾಪಿಸಿದೆ. ಮೀಡಿಯಾಗಳು ಈಕೆಯ ಬರೆದ ಚಿತ್ರಗಳು, ಪದ್ಯಗಳು ಕುರಿತು ವಾರ್ತೆಗಳು ತಂಡೋಪತಂಡೋಪವಾಗಿ ಬರೆಯುವುದು, ಮಾತನಾಡುವುದು ಕೂಡ ಕ್ರಮವಾಗಿ ಇದೆ. ಇದೆಲ್ಲವೂ ಚಿಕ್ಕ ವಯಸ್ಸಿನಲ್ಲೇ ಪ್ರಪಂಚಾದ್ಯಂತ ಪ್ರಖ್ಯಾತಿಯನ್ನು ತನಗೆ ಸ್ವಂತ ಮಾಡಿಕೊಂಡಿರುವಳು ಅಕಿಯಾನ. ಹಾಗೆ ಆಕೆಯು ಪಿಯಾನೋ ನುಡಿಸಿ ಮಧುರವಾದ ಸಂಗೀತವನ್ನು ಒದಗಿಸುತ್ತಾಳೆ. ಫ್ಯಾಷನ್ ಡಿಸೈನರ್, ಟ್ರಾವೆಲಿಂಗ್ ಆಕೆಗೆ ಇಷ್ಟವಾದ ಹಾಬಿ. ಆಕೆಯು ಬರೆದ ಕವನ ಪುಸ್ತಕಗಳು ನ್ಯೂಯಾರ್ಕ್ನಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿ ಇದೆ. ಆದರೆ ಆಕೆಯ ಖ್ಯಾತಿ, ಬರವಣಿಗೆ ಕೌಶಲ್ಯವೆಂಬುದು ಎಷ್ಟು ಚೆನ್ನಾಗಿ ಇರುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯವೇನು ಎಂದರೆ ಸೋನಿ ಪಿಕ್ಚರ್ಸ್ ಅವರು ಹಾಲಿವುಡ್ ಚಿತ್ರವನ್ನು ತಯಾರು ಮಾಡಿದ್ದಾರೆ. ಹೆವೆನ್ is real ಎಂಬುದನ್ನು ಯಾವ ಪುಸ್ತಕದ ಮುಖಾಂತರ ಎಂದರೆ ಹೆವೆನ್ is for real ಎಂಬ ಒಂದು ಪುಸ್ತಕದಿಂದ ನೋಡಿ ಮಾಡಿದ್ದಾರೆ. ಈಕೆಯ ಒಂದು ಖ್ಯಾತಿ ಹಾಲಿವುಡ್ ಸಿನಿಮಾದವರೆಗೂ ಕೂಡ ಹೋಗಿದೆ. ಅವರಲ್ಲೂ ಕೂಡ ಈ ಜೀಸಸ್ ಬಗ್ಗೆ ಕುರಿತು, ಅಂದರೆ ಆಕೆಯು ಪರಲೋಕದಲ್ಲಿ ದರ್ಶನದ ಮುಖಾಂತರ ನೋಡಿದಂತಹ ಜೀಸಸ್ ಚಿತ್ರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಹೇಳಿದ್ದಾರೆ. ಪಿಯಾನೋ ಬಾರಿಸುವುದು, ಮ್ಯೂಸಿಕ್ ಕಂಪೋಸ್ ಮಾಡುವುದು, ಫ್ಯಾಷನ್ ಡಿಸೈನರ್, ಟ್ರಾವೆಲಿಂಗ್ ಹೀಗೆ ಎಷ್ಟೊಂದು ಪರಿಚಯಿಸಿದ್ದಾಳೆ. ಈ ಮಗು ಪ್ರಸ್ತುತ ಚಿಕಾಗೋನಲ್ಲಿ ನೆಲೆಸುತ್ತಾ ತನ್ನ ಕುಂಚದ ಜೊತೆಯಲ್ಲಿ ನೂರಾರು ಬಣ್ಣಗಳೊಂದಿಗೆ ಸರಾಗವಾಗಿ ಚಿತ್ರಗಳನ್ನು ಬರೆದು ಕನಸಿನ ಪ್ರೇಮಿಗಳನ್ನು ಆಕರ್ಷಿಸುತ್ತಿದ್ದಾಳೆ ಅಕಿಯಾನ.
ಆರ್ಟ್ ಗ್ಯಾಲರಿಯಲ್ಲಿ ಈ ದಿನದವರೆಗೂ ಈಕೆಯ ಚಿತ್ರಗಳಿಗೆ ತುಂಬ ಗ್ರಾಹಕರು ಇದ್ದಾರೆ. ತುಂಬ ತುಂಬ ಪ್ರಸಿದ್ಧವಾಗಿದೆ. ಒಂದು ಚಿತ್ರವನ್ನು ಬರೆಯುವುದಕ್ಕೆ ನೂರಾರು ಗಂಟೆಗಳು ಕಳೆಯುತ್ತಾಳೆ. ಈಕೆಯು ಇಪ್ಪತ್ತು ವರ್ಷ ವಯಸ್ಸು ಬರುವಷ್ಟರಲ್ಲಿ ಈಕೆಯು Lithuanian, Russia, sign language, English ಭಾಷೆಗಳು, ಈ ಭಾಷೆಗಳಲ್ಲಿ ಕೂಡ ಕೌಶಲ್ಯಗಳನ್ನು ಸಂಪಾದಿಸಿಕೊಂಡಿದ್ದಾಳೆ. ಮೂವತ್ತು ದೇಶದಲ್ಲಿ ಈಕೆಯ ಕಲಾ ಪ್ರದರ್ಶನವನ್ನು ತಯಾರು ಮಾಡಿದಳು. ಈಕೆಯ ಆರ್ಥಿಕ ಪರಿಸ್ಥಿತಿಯು ಅದ್ಭುತವಾಗಿ ಅತ್ಯುನ್ನತ ಸ್ಥಾನಕ್ಕೆ ಹೋಗಿದೆ. ಇನ್ನೂರು ಪುಸ್ತಕಗಳನ್ನು ಪ್ರಕಟಿಸಲಾಗಿದೆ. ಅಕಿಯಾನ ಈ ಅಕಿಯಾನ ಸಾಧನೆಯ ಹಿಂದೆ ಅಕಿಯಾನ ಕತೆ, ಜೀವನ ಚರಿತ್ರೆ, ಆತ್ಮಚರಿತ್ರೆ ಮತ್ತು ಆಕೆಯ ಕುರಿತು ಸಾಧನೆಯ ಕತೆಗಳು, ಆಕೆಯ ಪರಲೋಕ ಪರಿಸ್ಥಿತಿಗಳು ಇವೆಲ್ಲವೂ ಪುಸ್ತಕಗಳ ಮೂಲಕ ಎಷ್ಟೋ ಜನರ ಬಳಿಗೆ ಬಂದಿದೆ. ನಿಜವಾಗಲೂ ಇವರು ಯಾರು ಕೂಡ ಕ್ರಿಶ್ಚಿಯನ್ಸ್ ಅಲ್ಲ, ಕ್ರೈಸ್ತರು ಅಲ್ಲವೇ ಅಲ್ಲ. ಆಕೆಗೆ ಬಂದ ದರ್ಶನ, ನೋಡಿದಂತಹ ಪರಲೋಕ, ಪರಲೋಕದಲ್ಲಿರುವ ಆ ದೇವಾದಿ ದೇವನು ನೋಡಿದ್ದಕ್ಕೆ ಮಾತ್ರವೇ ಆಕೆಯ ಪರಿಸ್ಥಿತಿ ಈ ರೀತಿಯಾಗಿ ಬದಲಾಗಿದೆ. ದೇವರು ಕೊಟ್ಟ ಗಿಫ್ಟ್ ಉಪಯೋಗಿಸಿಕೊಂಡು ಕಷ್ಟಪಟ್ಟು ದುಡಿಯುತ್ತಿದ್ದಾಳೆ. ಈ ರೀತಿಯಾಗಿ ಹಾರ್ಡ್ ವರ್ಕ್ ಮಾಡುತ್ತಾ ಇದ್ದಾಳೆ. ತನ್ನ ಶ್ರಮಕ್ಕೆ, ಕಷ್ಟಕ್ಕೆ ಈ ರೀತಿಯಾದ ಸ್ಥಿತಿಗೆ ಬೆಳೆದು ನಿಂತಿದ್ದಾಳೆ. ಇಂತಹ ಅತ್ಯುನ್ನತ ಸ್ಥಾನಕ್ಕೆ ಬೆಳೆದು ನಿಂತಿದ್ದಾಳೆ. ವರ್ಷಗಳಾದರೂ ಕೂಡ ಆಕೆಯು ಬರೆದ ಆ ಪ್ರಿನ್ಸ್ ಆಫ್ ಪೀಸಸ್ ಎಂಬ ದೇವರ ಚಿತ್ರ ಈಗಲೂ ಕೂಡ ಆಕೆಗೂ ಪ್ರಪಂಚಕ್ಕೂ ನೆನಪಾಗಿ ಉಳಿದಿದೆ. ಯಾಕೆ ಎಂದರೆ ಅದು ಅಮೋಘವಾದದ್ದು. ಯಾವುದೇ ತರಬೇತಿ ಇಲ್ಲದೆ ಚಿಕ್ಕ ವಯಸ್ಸಿನಲ್ಲಿ, ಯಾವುದೇ ಊಹಿಸಲಾಗದ ವಯಸ್ಸಿನಲ್ಲಿ, ಮೂರು ವರ್ಷದಲ್ಲಿ ಆಕೆಗೆ ಬಂದಂತಹ ದರ್ಶನದಲ್ಲಿ ಬರೆದ ಚಿತ್ರ ಇದು. God's gift. ದೇವರು ಒಂದು ವೇಳೆ ಆಯ್ಕೆ ಮಾಡಿ ವರ ಕೊಡಬೇಕು ಎಂದರೆ ಈ ರೀತಿಯಾಗಿ ಕೊಡುತ್ತಾರೆ. ಉಳಿದ ಎಲ್ಲರೂ ಕೂಡ ವರಗಳು ಇಲ್ಲ ಎಂದುಕೊಳ್ಳುವುದು ಬೇಡ.
ಯಾರ್ಯಾರಿಗೆ ಯಾವುದು ಬೇಕೋ ಅದನ್ನು ವಿಶೇಷವಾಗಿ ಶಕ್ತಿ ಸಮರ್ಥನೆಯನ್ನು ದೇವರು ಕೊಡುತ್ತಾ ಇರುತ್ತಾರೆ. ನಾವು ಜೀವಿಸಬೇಕು.
ಈ akiane Kramarik ರೀತಿಯೇ ಜೀವಿತದಲ್ಲಿ ಪ್ರತಿಯೊಂದು ನಿಮಿಷವನ್ನು ಉಪಯೋಗಿಸಿಕೊಂಡು ಮುಂದೆ ಮುಂದೆ ನಾವು ಅತ್ಯುನ್ನತ ಪ್ರಗತಿಯಲ್ಲಿ ಸಾಧಿಸುತ್ತಾ ಈಕೆಯ ರೀತಿಯಲ್ಲಿ ಬದುಕಿದರೆ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯುತ್ತಾ ನಾವೆಲ್ಲರೂ ಜೀವಿಸುತ್ತೇವೆ. ಎಲ್ಲರಿಗೂ ಈ ಅಕಿಯಾನ ಜೀವನ ಸ್ಫೂರ್ತಿದಾಯಕವಾಗಬೇಕು. ಅಕಿಯಾನ ಬರೆದ ಪಾಠಗಳಲ್ಲಿ ನನಗೆ ಇಷ್ಟವಾದ ಎರಡು ಪಾಯಿಂಟನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡುತ್ತೇನೆ. I want my art to draw people's attention to God. Akiane Kramarik. Akiana ದೇವರ ಬಗ್ಗೆ ಸಾಕ್ಷಿ ಕೊಡುತ್ತಾ ದೇವರಿಗಾಗಿ ಬದುಕಿ ದೇವರ ಉದ್ದೇಶಗಳನ್ನು ಪ್ರಜೆಗಳಿಗೆ, ಪ್ರಜೆಗಳ ಉದ್ದೇಶವನ್ನು ಕಲೆಗಳ ಮುಖಾಂತರ, ಪೇಂಟ್ಗಳ ಮುಖಾಂತರ ಹೇಳುತ್ತಿದ್ದಾರೆ. ಹಾಗೆ ನಮಗೂ ಕೂಡ ದೇವರು ಕೊಟ್ಟ ಪ್ರೇರಣೆಗಳು ಮುಖಾಂತರ, ಶಕ್ತಿ ಸಮರ್ಥನೆಗಳ ಮುಖಾಂತರ ವಿಶೇಷತೆಗಳನ್ನು ಉಪಯೋಗಿಸಿಕೊಂಡು ಕಷ್ಟಪಡುತ್ತಿದ್ದರೆ ನಮಗೂ ಕೂಡ ಆ ರೀತಿಯಾದ ಪರಿಸ್ಥಿತಿ ಬರುತ್ತದೆ. ಗುಲಾಮರಂತೆ ಬದುಕದೆ ದೇವರಲ್ಲಿ ಬೆಳೆಯುವುದಕ್ಕೆ ನಾವು ಎಲ್ಲರೂ ಸಿದ್ಧವಾಗಬೇಕು. ಅಂತಹ ಕೃಪೆಯು ದೇವರು ನಮಗೆ ದಯಪಾಲಿಸಲಿ ಎಂದು ಪ್ರಾರ್ಥಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ, ಇತರರಿಗೂ ಶೇರ್ ಮಾಡಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ಅಲ್ಲಿಯವರೆಗೂ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.